ಮಂಡ್ಯ ತಾಲೂಕಿನ ಬೇವುಕಲ್ಲು ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದ್ಬಳಕೆ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ಹೆಸರು ಬಿ ಕೆ ರುದ್ರಪ್ಪ ಅಂತ.
ದೂರದರ್ಶನದೊಂದಿಗೆ ಫಲಾನುಭವಿ ಬಿಕೆ ರುದ್ರಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ಕೇಂದ್ರ ಸರ್ಕಾರ ಸಹಾಯಧನ ನೀಡುತ್ತಿರುವುದರಿಂದ ರೈತರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅವರು ಮೋದಿಯವರು ಕೊಡ್ತಾ ಇರೋದು ನಮ್ಗೆ ಬಹಳ ಸಂತೋಷ ಆಯಿತು, ಅನುಕೂಲ ಆಯ್ತದೆ ರೈತರಿಗೆ. ಅಷ್ಟೊಂದು ನಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ ಬಂದಿರೋ ದೇಶದಿಂದ ದುಡ್ಡು ನಮ್ಗೆ ಸ್ವಲ್ಪ ಸಹಾಯ ಆಗ್ತಾ ಇದೆ.
ಮತ್ತೋರ್ವ ಫಲಾನುಭವಿ ಶಿವಕುಮಾರ್, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ ಆರು ಸಾವಿರ ರೂಪಾಯಿ ಸಹಾಯಧನ ದೊರೆಯುತ್ತಿರುವುದರಿಂದ ಮಳೆಯಾಶ್ರಿತ ಪ್ರದೇಶದ ರೈತರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಮೋದಿಯವರು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎರಡೆರಡು ಸಾವಿರ ವರ್ಷಕ್ಕೆ ಆರು ಸಾವಿರ ಬರೋದು ರೈತರುಗಳಿಗೂ ಬಹಳ ಅನುಕೂಲವಾಗಿದೆ. ನಾವು ಮಳೆ ಆಶ್ರಯದಲ್ಲಿ ಬೆಳೆಯುವಂಥ ರೈತರುಗಳು, ಆ ಬಂದಿರೋ ದೇಶದಿಂದ ದುಡ್ಡು ನಮ್ಗೆ ಸ್ವಲ್ಪ ಸಹಾಯ ಆಗ್ತಾ ಇದೆ.
ಮೋದಿಯವರು ಕಿಸಾನ್ ಸಮ್ಮಾನ್ ಎರಡೆರಡು ಸಾವಿರ ಕೊಡೋದ್ರಿಂದ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ ಮೇಡಮ್.
ಇನ್ನೋರ್ವ ಫಲಾನುಭವಿ ಪಿಸಿ ಲೋಕೇಶ್ವರ್, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ವರ್ಷಕ್ಕೆ ಮೂರು ಕಂತಿನಲ್ಲಿ ಆರು ಸಾವಿರ ರೂಪಾಯಿ ದೊರೆಯುತ್ತಿರುವುದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಇದು ಒಂದು ವ್ಯವಸಾಯಕ್ಕೆ ಆಗ್ಬೋದು, ಒಂದು ದನ ಕರುಗಳಿಗೆ ಆಡು ಕುರಿ ಗ್ರಾಮಾಂತರದಲ್ಲಿ ಸಾಕೊಂಡು ಜೀವನ ಮಾಡೋಕ್ಕೆ ಒಂದು ರೂಪ ಅಂತ ನಾನು ಹೇಳ್ತೀನಿ ಮೇಡಮ್. ಇದ್ರ ಬಗ್ಗೆ ಕರೆಕ್ಟಾಗಿ ಏನು ಅವರು ಸ್ಕೀಮ್ ಪ್ರಕಾರ ಹಾಕ್ತಾರೆ, ಆ ಸ್ಕೀಮ್ ಪ್ರಕಾರ ಎಲ್ಲರಿಗೂ ತಲುಪ್ತಾ ಇದೆ ಮೇಡಮ್ ಇದು.